ಯಾರು ವಾಲ್ಮೀಕಿ ಹೆಸರನ್ನು ಹೇಳ್ಕೊಂಡು ಶೂನ್ಯದಿಂದ ಇವತ್ತುವರೆಗೆ ಅವ್ರ ಹೆಸರನ್ನೇ ಬಳಸ್ಕೊಂಡು ಈ ಸ್ಥಾನಕ್ಕೆ ಬಂದಿದಾರೋ ಏನೋ ಈ ಗಂಗಾವತಿ ಶಾಸಕರು ಇನ್ನ ಅವರು ಸ್ನೇಹಿತರೆಲ್ಲರೂ ಆ ವಾಲ್ಮೀಕಿ ಅಜ್ಜನ ಹೆಸರು ಹೇಳ್ಕೊಂಡು ಜಪ ಮಾಡ್ಕೊಂಡು ಇವತ್ತು ಏನು ಈ ಸ್ಥಾನಕ್ಕೆ ಬಂದಿದಾರೋ ಅಂತ ವಾಲ್ಮೀಕಿ ಅಜ್ಜನ ಪ್ರತಿಮೆ ಇವತ್ತು ಬಳ್ಳಾರಿಯಲ್ಲಿ ಅನಾವರಣ ಆಗೋದು ಅವ್ರಿಗೆ ಇಷ್ಟ ಇಲ್ದಂಗೆ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಅನ್ನು ತಗೊಂಬಂದು ಬಳ್ಳಾರಿಯಲ್ಲಿ ಆ ಕಾರ್ಯಕ್ರಮವನ್ನು ಸ್ಟಾಪ್ ಮಾಡ್ಬೇಕು ಅಂತೇಳಿ ಅವ್ರದ್ದು ಒಂದು ತೀರ್ಮಾನ ಮಾಡ್ಕೊಂಡಿದ್ರು.
ಮೊಬೈಲ್ ಮೇಲೆ ಎತ್ತ ಗುರು. ಕೈ ಮೇಲೆ ಎತ್ತು ಶಿವಣ್ಣ, ಟಾರ್ಚಿಗೆ ಬಿಡಕತ್ತಲ್ಲ.
ಅದ್ರ ಜೊತೆಗೆ ಏನೋ ಒಂದು ಚಿಲ್ಲರೆ ಕೆಲಸ, ಈ ಏನು ಚಿಲ್ಲರೆ ಬುದ್ಧಿ ಯಾಕೆ ಕೊಟ್ಟಿದ್ದಾರೋ, ವಯಸ್ಸು 65 ಬರ್ತಿದೆ, ನಮಗೆ 33 34 ಅಷ್ಟೇ, 33 34 ನಮ್ಮ ವಯಸ್ಸು, 65 ವಯಸ್ಸು ಇಟ್ಕೊಂಡು ಆ ಚಿಲ್ಲರೆ ಬುದ್ಧಿಗೆ ಹೆಂಗ್ ಕೈ ಹಾಕಿದನೋ ನಮಗೆ ಗೊತ್ತಿದೆ.
ಏ ಶಿವಣ್ಣ ಮೇಲೆ ಎತ್ತು.
ನಮ್ಮ ಕರ್ನಾಟಕವನ್ನು ಆಂಧ್ರ ಪ್ರದೇಶ ಒತ್ತಿಟ್ಟವನಿಗೆ ಇಷ್ಟೇ ಯೋಗ್ಯತೆ ಇರುತ್ತೆ. ನಮ್ಮ
ಬಾಬಾ ಹಿಂದ್ ತಗ, ಕ್ಯಾಮ್ರಾ ಹಿಂದ್ ತಗ.
ಗಡಿಭಾಗವನ್ನು ಬೇರೆಯವ್ರಿಗೆ ಮಾರ್ದವನಿಗೆ ಕರ್ನಾಟಕದ ಮೇಲೆ ವಾಲ್ಮೀಕಿ ಅಜ್ಜವ್ರ ಮೇಲೆ ಇಷ್ಟೇ ಅಭಿಮಾನ ಇರುತ್ತೆ ಹೊರತು ಇಷ್ಟಕ್ಕಂದ್ರೆ ಜಾಸ್ತಿ ಅಭಿಮಾನ ಇವನಿಂದ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಇವತ್ತು ಅವನ್ಕಂದ್ರೆ 30 ವರ್ಷ 35 ವರ್ಷ ಚಿಕ್ಕ ಹುಡುಗನಾದ್ರೂ ಅವನ ಮಗನ ವಯಸ್ಸಾಗಿದ್ದವನೇ ಆಗಿದ್ರು. ಇವತ್ತು ನನ್ನ ಹುಡುಗ ಇವತ್ತು ಬುಲೆಟ್ ಬಿದ್ದು ಏನು ತೀರ್ಕೊಂಡು ಹೋಗಿದೆ
ಇನ್ನ ಎಕ್ಸ್ಟ್ರಾ ಸ್ವಲ್ಪ ಹಿಂದೆ ಬನ್ನಿ. ಶಿವ್ ಕೈಯೋ
ಏ ಕೈ ತಗ, ನಿನ್ ಮೊಬೈಲ್ ತಕ ಗುರು.
ನನ್ನ ಹುಡುಗ.
ಇಸ್ಕೊಳ.
ಅದೇ ಇವಾಗೇನ್
ಡೆತ್ ಆಗಿದಾರೆ ಸರ್?
ಅಣ್ಣ, ಇದು ಮ್ಯಾಗ ಎತ್ತಣ್ಣ, ಸ್ವಲ್ಪ ಮ್ಯಾಗ.
ನಮ್ ತಾಗ ಏನು ಇಲ್ಲ ಅಂತ ಹೇಳಕ್ಕಿಲ್ಲ, ಎಲ್ಲ ನಮ್ಮ ಹತ್ರನೂ ಇದೆ. ಆದ್ರೆ ಇವತ್ತು ಅಜ್ಜನ ಕಾರ್ಯಕ್ರಮ ನಡಿಬೇಕು, ಬಳ್ಳಾರಿ ಶಾಂತಿಯುತವಾಗಿ ಇರ್ಬೇಕಂತೇಳಿ ಇವತ್ತು ಸುಮ್ಮನೆ ಇದೀನಿ ಹೊರತು ಇವತ್ತು ಇಲ್ಲಾಂದ್ರೆ ಇಲ್ಲಿಂದನೇ ಮನೆ ಸುಟ್ಟು ಮತ್ತೆ ವಾಪಸ್ ಹೋಗ್ತಿದ್ದೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ಏ ಮೊಬೈಲ್ ಮೇಲೆ ಎತ್ತು.
ಸರ್, ಯಾರೇ ಡೆತ್ ಆಗಿದ್ದಾರೆ ನಿಮ್ ಕಾರ್ಯಕರ್ತ ಸರ್? ನಿಮ್ ಕಾರ್ಯಕರ್ತರು ಡೆತ್ ಆಗಿದ್ದಾರೆ ಏನ್ ಸರ್? ಯಾರಿದ್ದಾರೆ?
ಹೌದು, ಈಗ ಬುಲೆಟ್ ಬಿದ್ದು ಡೆತ್ ಆಗಿದೆ.
ಹೆಂಗೆ ಸರ್, ಹೆಂಗ್ ಡೆತ್ ಆದ್ರು ಸರ್? Police bullet sir.
ಅವ್ರು ಮಾಡಿದಾರ, ಒಳಗಿಂದ ಹೊರಗ್ ಮಾಡಿದಾರ, ಅವರೇ ಇವತ್ತು ಒಂದ್ ನಿಮಿಷ, ಅವರೇ ಇವತ್ತು ಆ ವಾಲ್ಮೀಕಿ ತಾತನ ಕಾರ್ಯಕ್ರಮ ನಡಿಬಾರ್ದು. ಈ ಬಳ್ಳಾರಿ ಜಿಲ್ಲೆಯಲ್ಲಿ ವಾಲ್ಮೀಕಿ ತಾತನ ಕಾರ್ಯಕ್ರಮ ಇಷ್ಟು ಅದ್ದೂರಿಯಾಗಿ ನಡೆದ್ರೆ ನಾವು ಇಷ್ಟು ವರ್ಷಗಳಿಂದ ವಾಲ್ಮೀಕಿ ಅಜ್ಜನಿಗೆ ನಾವೇನು ಮಾಡಕ್ಕಾಗಿಲ್ಲ.
ಏ ಬಾಬಾ ಹಿಂದ್ ಬಾರ, ಹಿಂದ್ ಬಾರು, ಕ್ಯಾಮ್ರಾ ಝೂಮ್ ಹಾಕು. ಏ ಮೇಲೆ ಎತ್ತು ಗುರು.
ಇವತ್ತು ಕಾಂಗ್ರೆಸ್ ಪಕ್ಷದವ್ರು ಬಂದು ಮಾಡಿದಾರೆ ಅಂತೇಳಿ ಅವ್ರಿಗೆ ಎಲ್ಲಿ ಅವಮಾನ ಆಗುತ್ತಂತೇಳಿ ಆ ಅಜ್ಜನ ಮೇಲೆ ಸಿಟ್ಟಿಂದ, ನನ್ನ ಮೇಲೆ ಸಿಟ್ಟಿಂದ ಒಂದು ಸಾಮಾನ್ಯ ಹುಡುಗನ್ನ ಇವತ್ತೇನು ಬಲಿಯನ್ನು ತಗೊಂಡಿದ್ದಾರೆ, ಅದಕ್ಕೆ 100ರಷ್ಟು ಅನುಭವಿಸೋಷ್ಟು ನಾನು ಮಾಡೇ ಮಾಡ್ತೀನಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಆಮೇಲೆ ಹಿಂದಕ್ಕೆ ಸರ ಸರ್, ಆಮೇಲೆ ಹಿಂದಕ್ಕೆ ಸರ್.
ಯಾರು ಸರ್ ಹೆಸರು? ಹೆಸರು
ಅವನ ಜೀವನ, ಅವನ ಬದುಕೇ ಅಷ್ಟು.
ಬಾಬಾ ಹಿಂದ್ ಬಾರು,
ಅವನು ಬಳ್ಳಾರಿ ಉದ್ಧಾರ ಆಗ್ಬೇಕು, ಕರ್ನಾಟಕ ಉದ್ಧಾರ ಆಗ್ಬೇಕಂತಿಲ್ಲ. ಅವನು ಯಾವತ್ತು ಸ್ವಂತಕ್ಕೆ ಬೆಳಿಬೇಕು, ಜನ ಹಾಳಾಗಿ ಹೋಗ್ಬೇಕು, ನಾನು ಸುಖವಾಗಿರ್ಬೇಕು, ಇಲ್ಲಿ ಯಾರ ಹೆಸರು ಬರಬಾರ್ದು ನನ್ನ ಹೆಸರು ಬಿಟ್ಟು ಯಾರ್ದು ಅಂತೇಳಿ ಅವಂದು.
ಜೀಪ್ ಐತಲ್ಲಿ. ಸಿದ್ದಣ್ಣ ಕೈ ತಕ್ಕ, ನನ್ನ ಶೋಲ್ಡರ್ ಮೇಲೆ. ಶಿವ್ ಕೈ.
ಆದ್ರೆ ಇಷ್ಟು ವರ್ಷ ನಡೀತಿತ್ತು. ಆದ್ರೆ ನಾವು ಬಂದಂತ ಸಂದರ್ಭದಲ್ಲಿ ಇವ್ರದ್ದೇನು ನಡೆಯಕ್ ಆಗ್ತಿರ್ಲಿಲ್ಲ. ಇವತ್ತೇನೋ ವಾಲ್ಮೀಕಿ ಕಾರ್ಯಕ್ರಮ ಎಷ್ಟು ಅದ್ದೂರಿಯಲ್ಲಿ ಎಷ್ಟು ಸಾವಿರಾರು ಜನ ಸೇರಿಸ್ಕೊಂಡು ಇವತ್ತು ಮಾಡ್ತಿದ್ದೀನಿ, ನೀವು ನೋಡಿದಿರಿ.
ಕೈ ಮ್ಯಾಗತ್ತ ಶಿವ್.
ಆದ್ರೆ ಇವತ್ತು ನಮ್ಮ ಹುಡುಗರನ್ನ ಇಷ್ಟು ಮಂದಿನ ಪೊಲೀಸರು ಕೂಡ ನಮ್ಮ ಹುಡುಗರನ್ನೆಲ್ಲ ಕಳಿಸ್ಬಿಟ್ರು.
ಏ ಸಿದ್ದಣ್ಣ ಹಿಂಸೆ ಮಾಡಕತ್ತಿ ನೋಡ.
ಆದ್ರೆ ನಾನು ಕೂಡ ಶಾಂತಿಯುತವಾಗಿದ್ದೀನಿ.
ಕೈ ಮ್ಯಾಕ್ ಮಾಡು ಶಿವು, ಸೈಡ್ ತಗೋ.
ಯಾಕಂದ್ರೆ ಇವತ್ತು ಏನಾನ ನಾನೊಂದು ಬಾಯಿ ತಪ್ಪಿ ಒಂದು ಮಾತಂದ್ರೆ ಇಡೀ ಬಳ್ಳಾರಿನೇ ಭಸ್ಮ ಆಗುತ್ತೆ. ಇಂಥ ಕೆಲ್ಸಕ್ಕೆ ನಾವು ಕೈ ಹಾಕ್ಬಾರ್ದು. ಒಂದು 65 ವಯಸ್ಸು ಇದ್ದವನಿಗೆ ಅಜ್ಞಾನ ಇದ್ರೆ ನಮಗೆ ಜ್ಞಾನ ಇರಬೇಕು, ಓದ್ಕೊಂಡಿದ್ದವ್ರ ತರ ನಾವು ಬಿಹೇವ್ ಮಾಡ್ಬೇಕಂತೇಳಿ ಇವತ್ತು ಶಾಂತಿಯುತವಾಗಿ ನಿಂತಿದ್ದೀವಿ. ನ್ಯಾಯಕ್ಕೋಸ್ಕರ ನಿಂತಿದ್ವಿ ಹೊರತು ನಾನು ಏನೇನು ಮಾಡ್ಬೇಕು ಅನ್ಕಂತಿದ್ದೆ, ಬಂದಂತ 5 ನಿಮಿಷದಲ್ಲಿ ಮಾಡಿ ಮುಗಿಸಿ ಹೋಗ್ತಿದ್ದೆ.
Sir bullet ಯಾರು ಸರ್?
ಯಾರಿಗೆ
ಜನಾರ್ದನ್ ರೆಡ್ಡಿ ಅವ್ರ ಮೇಲೆ ಗುಂಡು ಹಾರಿಸಿದ್ರು ಅಂತ.
ನೋಡಿ, ನಾನು ಒಳ್ಳೆ ಎಜುಕೇಟೆಡ್ ಆಗಿ ಲಂಡನ್ ಅಲ್ಲಿ ಓದ್ಕೊಂಡ್ ಬಂದಂತವನು, ಅವನಂತ ಚಿಲ್ಲರೆ ಬದುಕಿಂದ ಬಂದಂತವನಲ್ಲ.
ಲೋಗೋ ಮ್ಯಾಗ ನಾ ಎಲ್ಲಿ ಮುಂದ್ ಬರಾಕತ್ತೀನೋ ನೀನು ಹಂಗೆ.
ನಾನು ಹುಟ್ಟಿದಾಗಿಂದ ಶ್ರೀಮಂತ, ನಾನು ಹುಟ್ಟಿದಾಗಿಂದ ಶ್ರೀಮಂತ. ಅವನ್ ನಿನ್ನೆ ಮೊನ್ನೆ ಆದಂತವನು, ಅದು ಲೂಟಿ ಹೊಡೆದು ನಾನು ಇಡೀ ಕರ್ನಾಟಕದಲ್ಲಿ one of the highest tax payer ಆಗಿ ಬಿಸ್ನೆಸ್ ಮಾಡಿ ಗಂಡ ಮಗನಾಗಿ ದುಡಿದು ಜನಕ್ಕೆ ಸೇವೆ ಮಾಡ್ಬೇಕಂತೇಳಿ ಆ ದುಡ್ಡಿಂದ ಸೇವೆ ಮಾಡ್ತಾ ನಮ್ಮ ಸರ್ಕಾರದ ಸಹಕಾರ ತಗೊಂಡು ಶಾಸಕನಾಗಿ ಇವತ್ತು ಬಳ್ಳಾರಿನ ಎಷ್ಟು ಅಭಿವೃದ್ಧಿ ಮಾಡ್ತಿದ್ದೀನಿ. ಹತ್ಯೆಗೆ ಸಂಚು ಮಾಡ್ಬೇಕಂದ್ರೆ ನಾನು ಇಲ್ಲಿವರೆಗೆ ಬರೋ ಅವಶ್ಯಕತೆ ಇಲ್ಲ. ನನಗೆ ಬೇರೆ ರೀತಿಯಲ್ಲಿ ಬಹಳಷ್ಟು ಎಲ್ಲ ನನಗೇನು ಅವ್ರಿಗೇನಿರುತ್ತೋ ಅದಕ್ಕೆ 100 ಪಟ್ಟು ನನಗೂ ಎಲ್ಲ ರೀತಿಯಲ್ಲಿ ಇದ್ದೀನಿ. ಆದರೆ ನಾನಂತ ಕೆಲ್ಸಕ್ಕೆ ಕೈ ಹಾಕೋನಲ್ಲ. ಒಂದು ಓದ್ಕೊಂಡಿದ್ದವನಾಗಿ ಒಂದು ಬಳ್ಳಾರಿ ಅಭಿವೃದ್ಧಿ ಆಗ್ಬೇಕು, ಬಳ್ಳಾರಿ ಶಾಂತಿಯುತವಾಗಿರ್ಬೇಕಂತ ಕೋರ್ಕೊಂಡಿದ್ದವನು. ನಾನು ಬಂದಂಥ ದಿವಸದಿಂದ ಇವತ್ತುವರೆಗೆ ಎಲ್ಲನೂ ಒಂದು ಸಣ್ಣ ಗಲಾಟೆ ಆಗಿತ್ತ, ಎಲ್ಲನೂ ಒಂದು ಸಣ್ಣ ಮರ್ಡರ್ ಆಗಿತ್ತ. ಇವ್ರಿದ್ದಂಥ ಟೈಮಲ್ಲಿ ಪ್ರತಿದಿನ ಒಂದು ಮರ್ಡರ್ ಆಗ್ತಿತ್ತು. ಆದರೆ ನಾನು ಬಂದ ಮೇಲೆ ಎಲ್ಲವನ್ನೂ ಕಡಿವಾಣ ಹಾಕಿ ನಮ್ಮ ಬಳ್ಳಾರಿ ಶಾಂತಿಯುತವಾಗಿರ್ಬೇಕಂತೇಳಿ ಇವತ್ತಿಗೂ ಕೋರ್ಕೊಂಡಂಥವನು ಬಳ್ಳಾರಿಯನ್ನ ಶಾಂತಿ ಕೆಡ್ಸೋನ ಯಾರನ್ನಿದ್ದಾರೆ ಅದು ಇವಾಗ ಗಾಲಿ ಜನಾರ್ದನ್ ರೆಡ್ಡಿ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ಮ್ಯಾಲೆತ್ತು ಶಿವಣ್ಣ, ನೀನ್ ಕ್ಯಾಮ್ರಾ ಅಲ್ಟರ್ನೇಟಿವ್ ಇಡಕತ್ತ. ಸರ್, ಈಗ ನಿಮ್ಮ ಡಿಮ್ಯಾಂಡ್ ಏನು ಸರ್ ಇಲ್ಲಿ ಬಂದಿದ್ದಾರೆ?
ನನ್ನ ಡಿಮ್ಯಾಂಡು ಯಾರಲ್ಲಿದಾರೋ ಅವನ ಜನಾರ್ದನ್ ರೆಡ್ಡಿ, ಅವನು ಏನು ಅಸೋಸಿಯೇಟ್ಸ್ ಇದಾರೋ, ಇವತ್ತೇನು ಇಲ್ಲಿ ಮರ್ಡರ್ ನಡೆದಿದ್ದೇನೋ, ನಮ್ಮ ವಾಲ್ಮೀಕಿ ಅಜ್ಜನಿಗೆ ಮತ್ತೆ ನಮ್ಮ ಸಮುದಾಯಕ್ಕೆ ಏನು ಅಟ್ರಾಸಿಟಿ ಇವತ್ತಾಗಿದೆನೋ ಅವ್ರ ಮೇಲೆ ಮರ್ಡರ್ ಕೇಸ್ ಹಾಕಿ ತಕ್ಷಣವಾಗಿ ಅವ್ರನ್ನ ಅರೆಸ್ಟ್ ಮಾಡ್ಬೇಕಂತೇಳಿ ನಮ್ಮ ಆಗ್ರಹ ಇದೆ.
ಹಾಂ, ಸ್ವಾಮಿಗಳೇ ಸ್ವಲ್ಪ ಹಿಂದ ಅನ್ನು ಕೈ ಅನ್ನು ಮುಟ್ಟು. ಸ್ವಾಮಿಗಳು ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ. ಕೈ ಮೇಲೆ ಎತ್ತು ಶಿವಣ್ಣ, ನೀ ಲೈಟಿಗೆ ಹೊಂಟಿ ಅಲ್ಲೋ ಮಾರ, ಅಲ್ಟ್ರಾ ಲೈಟಿಗೆ ಹೊಂಟಿ ಅಲ್ಲ. ಅಲ್ಲಿವರೆಗೂ ಹೋಗಲ್ಲ ಸರ್ ಇಲ್ಲಿ.
ಇಲ್ಲ, ಅಲ್ಲಿವರೆಗೂ ಹೋಗಕ್ ಸಾಧ್ಯನೇ ಇಲ್ಲ.
ಸರ್, ಈಗ ನಿಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ನಿಮ್ಮ ಕಡೆಯವ್ರಿಗೆ ಎಷ್ಟು ಜನಕ್ಕೆ ಗಾಯ ಆಗಿದೆ ಸರ್? ಈಗ ಸತ್ತಿರೋರು ಯಾರು ಸರ್? ಅವರು ಹೆಸರು ಗೊತ್ತಾಗಿದೆ
ನೋಡಿ, ನಾನು ಇಲ್ಲೇ ಇದ್ದೆ. ಪೊಲೀಸರು ಅವಾಗಿಂದ ನನ್ನ ಇಟ್ಕೊಂಡು ಅವ್ರನ್ನ ದೊಪ್ತಾ ಇಲ್ಲ ಹೊರತು ನನ್ನ ಇಟ್ಕೊಂಡು ಈ ಕಡೆ ಈ ಕಡೆ ತಗೊಂಡು ಬರ್ತಿದ್ದಾರೆ. ನಾನು ಯಾರನ್ನೋದು ಕೂಡ ಇನ್ನ ಆ ಹುಡುಗ ಪಾಪ ಒಂದು 2,000 ಒಂದು 4,000ರಿಂದ 5,000 ಜನ ಬಂದಿದ್ರು. ಎಲ್ಲರನ್ನ ಇವ್ರು ಪೊಲೀಸರು ಚೆಲ್ಲಾಚದ್ರ ಮಾಡಿ ಒಂದು ಹುಡುಗ ತೀರ್ಕೊಂಡು ಹೋಗಿದ್ದಾನೆ.
ಅಂಬರೀಶ್ ಸರ ಹಿಂದೆ ಸ್ವಲ್ಪ ತಲಿ ತಲಿ ಎಡ್ಡೆ. ಸರ ಎಡ್ಡೆ ಸ್ವಲ್ಪ ಹಿಂದೆ.
ಆಗ್ಲಿ, ಇವತ್ತು ಆ ಹುಡುಗ ತ್ಯಾಗ ಆ ನಮ್ಮ ವಾಲ್ಮೀಕಿ ಅಜ್ಜನಕ್ಕೋಸ್ಕರ, ಇವ್ರ ಪಾಪ ಇಲ್ಲಿ ಹೊತ್ತಿಗೆ ಮುಗ್ಸಕ್ಕೋಸ್ಕರ ಆ ಹುಡುಗನ್ ತ್ಯಾಗ ಆಗಿದೆ ಅಂತೇಳಿ ನಂಬಿ ಇವ್ರು ತ್ಯಾಗ ಇವ್ರನ್ನ ಮುಗಿಸೇ ಮುಗಿಸ್ತೀನಿ ಅಂತ ಹೇಳಕ್ ಇವತ್ತುವರೆಗೆ ರಾಜಕೀಯವಾಗಿ ಅವ್ರನ್ನ ಮುಗಿಸಿದ್ದೆ ಎಲ್ಲಾ ರೀತಿಯಲ್ಲಿ. ಅಂದ್ರೆ ನಾನು ಪರ್ಸನಲ್ಗೆಲ್ಲ ಹೋಗಲ್ಲ, ಎಲ್ಲ ರೀತಿಯಲ್ಲಿ ಜನಕ್ಕೆ ಇವ್ರು ಎಂತ ಹೇಡಿಗಳು, ಎಂತ ಕೆಲಸ ಮಾಡ್ತಾರೆ ಅಂತೇಳಿ ಜನಕ್ಕೆ ಹೇಳ್ಕೊಡೋಂಥ ಕೆಲಸ ಮಾಡ್ತೀನಿ.
ಸರ್?
ಸರ್, ಫೈರಿಂಗ್ ಅವ್ರ ಪೊಲೀಸರಿಂದ ಇದಾಗಿದ್ದ ಅಥವಾ ಅವ್ರ ಕಡೆ ಯಾರಾದ್ರೂ ಫೈರಿಂಗ್ ಮಾಡಿದ್ರು?
ಇಲ್ಲ ಅವ್ರ ಕಡೆ.
ಇಲ್ಲಿ ಭರತ್ ರೆಡ್ಡಿ ಮತ್ತೆ ಯಾರು?
ಇಲ್ಲಿ ಬಂದು ಸೇರ್ಕೊಂಡಿದ್ದೆ. ನಮ್ಮ ಅಧ್ಯಕ್ಷರಾದ ಅನಿಲ್ ಲೋರಿ ಅವರು ಮತ್ತೆ ಎಲ್ಲರೂ ಕೂಡ ಬಂದು ಸೇರ್ಕೊಂಡು ಇಲ್ಲಿ ಪ್ರಮುಖರೆಲ್ಲರೂ ಕೂಡ ಸೇರ್ಕೊಂಡಿದ್ವಿ. ಸೇರ್ಕೊಂಡಂತ ಟೈಮಲ್ಲಿ ಈ ಬಂದಂತ ಸುದ್ದಿ ಏನೋ ಅನಾಹುತ ಆಗಿದೆ ಅನ್ನೋಂಥದ್ದು. ನಾನು ಸಾಹೇಬ್ರು ಎಲ್ಲರೂ ಕೂಡ ಹೇಳಿದೆ, ನೋಡ್ರಿ ಯಾವುದು ಕೂಡ ಮುಚ್ಚಿಡೋಕ್ಕಾಗಲ್ಲ, ಕಾನೂನಲ್ಲಿ ಎಲ್ಲದೂ ಕೂಡ ನಾವು ಏನೇ ತಪ್ಪು ಮಾಡಿದ್ರು ಕೂಡ ಕಾನೂನಲ್ಲಿ ಅದಕ್ಕಾದಂಥ ಶಿಕ್ಷೆ ಕೊಡಬೇಕಾಗುತ್ತೆ. ಅದಕ್ಕೋಸ್ಕರವಾಗಿ ಇವತ್ತು ಯಾವುದೇ ಘಟನೆ ಆಗಿರಲಿ ನೋಡ್ರಿ, ಯಾರು ಕೂಡ ಈ ರೀತಿ ಘಟನೆ ಆಗ್ತತೆ, ಯಾರಿಗೋ ಒಬ್ರಿಗೆ ಜೀವಕ್ಕೆ ತೊಂದರೆ ಆಗುತ್ತೆ ಅಂದ್ರೆ ಯಾರು ಕೂಡ ಆ ರೀತಿ ಒಪ್ಪಂತ ವ್ಯಕ್ತಿಗಳು ಎಲ್ಲ ರೀ. ನೋಡ್ರಿ, ಈಗಿದ್ದಂಥ ವಾತಾವರಣದಲ್ಲಿ ಅವರು ಫೋರೆನ್ಸಿಕ್ ಟೆಸ್ಟ್ ಮಾಡಿಸ್ಕೊಳ್ಳಿ, ಯಾರಿಂದ ಗುಂಡ ಹಾರಿಸಿದಾರೆ ಅಂತೇಳಿ ಗೊತ್ತಾಗುತ್ತೆ, ತನಿಖೆ ಆಗ್ಲಿ, ತನಿಖೆ ಆದಂಥ ಟೈಮಲ್ಲಿ ಯಾರ ಮೇಲೆ ಕ್ರಮ ತಗೊಂಡ್ರೆ ತಗೊಳ್ಳಿ.
ಈಗ ಸರ್, ನಿಮ್ಮ ಬೆಂಬಲಿಗರು ಕೂಡ ಫೈರಿಂಗ್ ಮಾಡಿದ್ರೆ ಹಂಗಾಗಿ ಒಬ್ಬ ವ್ಯಕ್ತಿ ಸಾವಾಗಿದ್ದಾನೆ ಶಾಸಕರು ಹೇಳ್ತಾ ಇದ್ದಾರೆ ಈಗ.
ನೋಡ್ರಿ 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 ನೋಡ್ರಿ, ನಾನು ಹೇಳೋದಿಷ್ಟೇ, ಅವ್ರ ಪಾರ್ಟಿ ಅವ್ರು ಸತ್ಯವಂತರು, ನಮ್ಮ ಪಾರ್ಟಿಗೆ ನಾವು ಸತ್ಯವಂತರು. ಕಾನೂನು ಯಾರಿಗೆ ಯಾರಿಗೆ ಯಾರ ಪರವಾಗಿ ಮಾಡಲ್ರಿ. ಇವತ್ತು ಸತ್ತಂತವ್ರು ಏನನ್ನ ಅಕಸ್ಮಾತ್ ಇನ್ನ ನನಗೆ ಗೊತ್ತಿಲ್ಲ ರೀ, ಸತ್ತಿದ್ರೋದು ಕೂಡ ಗೊತ್ತಿಲ್ಲ. ಅಕಸ್ಮಿತವಾಗಿ ಸತ್ತಾರಂದೇಳಿ ಅಫಿಷಿಯಲ್ ವರದಿ ಕೂಡ ಇಲ್ಲಿ ತನಕ ಆಗ್ಲಿಲ್ಲ.
ಇಲ್ಲ ಸ್ವಾಮಿ, ಇವಾಗ ನಮ್ಮ
ಅಕಸ್ಮಿತವಾಗಿ ಏನನ್ನ ಗೊತ್ತಾದ್ರೆ ಕೂಡ ತನಿಖೆ ಆಗ್ಲಿ ನೋಡ್ರಿ. ಈ ತನಿಖೆ ಫೋರೆನ್ಸಿ ಇದೆ. ಈಗಿನ ಟೆಕ್ನಾಲಜಿಯಲ್ಲಿ ಫೋರೆನ್ಸಿಕ್ ಟೆಸ್ಟ್ ಮೂಲಕ ಯಾವ ಒಂದು ಸೆಕೆಂಡಲ್ಲಿ ಕಂಡುಹಿಡಿಬೋದು.
ಒಂದು ಸೆಕೆಂಡ್
ಯಾರಿಂದನೇ ಆಗಿರ್ಲಿ ನೋಡ್ರಿ. ನನಗೆ ಗೊತ್ತಿರೋಂಥ ಪ್ರಕಾರ ನನ್ನ ಹತ್ರ ಖಾಸಗಿ ಗನ್ಮ್ಯಾನ್ಗಳು ಯಾರಿಲ್ಲ. ನಮ್ಮ ಹತ್ರ ಇರೋದು ಯಾರಿದ್ದಾರೆ? ಸರ್ಕಾರಿ ಗನ್ಮ್ಯಾನ್ಗಳು ಇಬ್ರು ಇದಾರ್ರಿ. ಇವ್ರು ಜನಾರ್ದನ್ ರೆಡ್ಡಿ ಹತ್ರ 4 ಮಂದಿ ಇದಾರ್ರಿ. ಅವ್ರು ಬಿಟ್ಟರೆ ಬೇರೆ ಯಾರು ಫೈರ್ ಮಾಡಕ್ ಸಾಧ್ಯ ಇಲ್ರಿ.
ಎಲ್ಲ ಸರ್ಕಾರಿ ಗನ್ಮ್ಯಾನ್ಗಳಷ್ಟೆ
ಬೇಕಾದ್ರೆ ಎಲ್ಲ ಸರ್ಕಾರಿ ಗುಂಡುಗಳು ಎಷ್ಟಿದಾವ, ಎಷ್ಟು ಕೊಟ್ಟಿದ್ರು ಬುಲೆಟು, ನಂಬರು, ಆ ರಿವಾಲ್ವರು, ಆ ರಿವಾಲ್ವರ್ ಇಂದ ಯಾರವರ್ ಇದೆ ಎಲ್ಲ ಕೂಡ ಸುದ್ದಿ ಆಗ್ತತ್ರಿ.
ಅಲ್ಲ ಇವಾಗ ಅಲ್ಲ ಎಲ್ಲ
ಯಾವ್ದು ಕೂಡ ಮುಚ್ಚಿಡಕ್ ಆಗಲ್ಲ. ಈಗ ಯಾವ ಕೂಡ ಮುಚ್ಚಿಡಕ್ಕಾದ್ರೆ ಅವ್ನು ಫೂಲ್ ಅಂತಾರ. ಮುಚ್ಚಿಡಕ್ ಅವ್ರು ಹೇಳ್ತಾ ಇದ್ರಂತ್ರಿ, ಇಲ್ಲ ರೀ ನಮ್ಮ ಕಡೆಯಿಂದ ಗುಂಡಾರ್ಸಿರೋಕನ್ನ ಸತ್ತೋಗಿದಾರ ಅಂತೇಳಿ, ನಮ್ಮ ಕಾರ್ಯಕರ್ತನ ಸಾವಾಗಿದೆ ಅಂತೇಳಿ.
ಟೆಕ್ನಾಲಜಿ
ನೋಡ್ರಿ, ನಾವು ಸಾವು ಬಯಸಿದಂಥವ್ರಲ್ಲ. ನಾವು ಇದನ್ನ ಇಷ್ಟು ದೊಡ್ಡ ಮಟ್ಟಕ್ಕೆ ಹೋಗ್ತದಂತ ಅಂದ್ಕೊಂಡಿದ್ದಂಥವ್ರಲ್ಲ. ಈಗಿರೋಂಥ ಪರಿಸ್ಥಿತಿಯಲ್ಲಿ ಅವ್ರ ಶಾಸಕರು ಹೇಳ್ತಾ ಇದ್ರಂತೆ, ಇಲ್ಲ ಅವ್ರ ಮನೆ ಸುಡ್ತಾ ಇದೆ ಅಂತ ಕಲ್ಚರ್ ನೋಡಿಸ್ತೆ. ನಮ್ಮ ಕಡೆಯಿಂದ ತಪ್ಪಾಗಿದ್ರಿಗಿನ ಬೇಕಾದ್ರೆ ಪೊಲೀಸರು ಇದಾರ, ಫೋರೆನ್ಸ್ ಇದೆ, ಕಂಡಿಡ್ಲಿ. ನಾವೇನ್ ಬೇಡ ಅನ್ನೋಕ್ ಹೋಗಲ್ಲ. ಸರ್ಕಾರ ಕೊಟ್ಟಂತ ಇದು ಗನ್ಮ್ಯಾನ್ಗಳಿದ್ರ, ಅವ್ರ ಕಡೆ ಕೊಟ್ಟಂತ ಗುಂಡುಗಳು ಲೆಕ್ಕ ಇರ್ತಾವ, ರಿವಾಲ್ವರ್ ಲೆಕ್ಕ ಇರ್ತಾವ, ಯಾವ ಕಡೆಯಿಂದ ಫೈರ್ ಆಗಿದೆ ಗೊತ್ತಿರ್ತಾರೆ. ಅವ್ರಿಗೆ ಏನನ್ನ ಅದು ಇವತ್ತು ಯಾರು ಸತ್ತಾರ, ಅವ್ರಿಗೆ ಏನನ್ನ ನಾವು ಬಾಡಿಯಲ್ಲಿ ಹೋದಂಥ ಬುಲೆಟಿನ ಅದು ಎಲ್ಲ ಕೂಡ ಇದ್ದೇ ಇರ್ತಾವ್ರಿ. ಹಂಗಾಗಿ.
ಸರ ಸರ ಏನಾಗಿದೆ?
ಎಲ್ಲರಿಗೂ ಹೇಳಿದ್ದೀನಿ ಗೌಡ್ರೆ.
ಅಲ್ಲ, ನಾನು ಇವನ್ ಏ ಇರಪ್ಪ, ಯಾಕೆ? ಹಾಂ ಸರ್.
ನೋಡಿ, ಅವನು ಅಭಿವೃದ್ಧಿ ಕೆಲಸಗಳಲ್ಲಿ ವೈಫಲ್ಯ ಆಗಿ ಈ ನಗರದ ಶಾಸಕ ಅವರಪ್ಪ ನಾರಾಯಣ ರೆಡ್ಡಿ ಇಬ್ಬರು ಕ್ರಿಮಿನಲ್ಸ್, ನಿಮಗೆಲ್ಲ ಗೊತ್ತಿದೆ ಗೌಡ. ಬಳ್ಳಾರಿ ರಾಜಕಾರಣ ಈ ಕ್ರಿಮಿನಲ್ಸ್ ಹೇಗೆ ಹೇಗಿದ್ರು ಅನ್ನೋದು ಗೊತ್ತಿದೆ. ಅನಾವಶ್ಯಕವಾಗಿ ಅವನು ಸಿಟಿಯಲ್ಲಿ ಡೆವಲಪ್ಮೆಂಟಲ್ಲಿ ಫೇಲ್ಯೂರ್ ಆಗಿಬಿಟ್ಟು ಮನೆ ಮೇಲೆ ಬಂದು ರೌಡಿಗಳನ್ನ ಕಳಿಸಿ ಪೋಸ್ಟರ್ ನೆಪದಲ್ಲಿ ಇಲ್ಲಿರುವಂಥವ್ರೆಲ್ಲರನ್ನೂ ಒಡೆದು ಬಡಿದು ಇಲ್ಲಿ ಶ್ರೀರಾಮುಲು ಅವರು ಗೊತ್ತಾಗಿ ಪೊಲೀಸರನ್ನ ಕರೆಸಿ ಶ್ರೀರಾಮುಲು ಇಲ್ಲಿಗೆ ಬಂದರೆ ಅರ್ಥ ಆಯ್ತಾ?
ಚಿಟ್ ಚಾಟ್ ಮಾಡ್ತೀನಿ ಸರ್, ಮಾಡ್ಕೊಂಡು ಪ್ಲೀಸ್.
ಅವನು ಅನಾವಶ್ಯಕವಾಗಿ ಶ್ರೀರಾಮುಲು ಹೋಗಂತಂದ್ರು ಕೂಡ ಅವನು ಹೋಗ್ಲಿಲ್ಲ.
ಇಲ್ಲ ಸರ್, ಬರಲ್ಲ. ನಂದೇನು ನನ್ನ ಪ್ರಶ್ನೆ ಇಲ್ಲ, ನನ್ನ ಪ್ರಶ್ನೆ ಇಲ್ಲ.
ಅವನು ಪೊಲೀಸರು ಕೂಡ ಸುಮ್ಮನೆ ಕೈ ಕಟ್ಕೊಂಡು ಕುಂತಿದ್ರು. ನಾನು ಗಂಗಾವತಿಯಿಂದ ಬಂದಿದ್ದ ಕಾರ್ ಇಳೀತಾ ಇದ್ದೀನಿ, ಫೈರಿಂಗ್ ಮಾಡೋದು ಶುರು ಮಾಡಿದ್ರು.
ನಮ್ಮ ಚಿಟ್ ಚಾಟ್ನಾಗ ಮಾತಾಡ ತಗೊಳ್ಳೋದು ಸರ್, ಒಂದೇ ನಿಮಿಷ. ಹಾಂ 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 ರೈಟ್.
ರೈಟ್. ಬಳ್ಳಾರಿಯಲ್ಲಿ ಬ್ಯಾನರ್.
ಹಾಕಿನಲ್ಲ ವಿಡಿಯೋ ಅಲ್ಲ.
ಇರಲಿ ಇರಲಿ. ಹಾಂ ಹಾಂ. ಏ ಫಲಾಣ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಹಿಂದಕ್ಕೆ ಹಿಂದಕ್ಕೆ, ಸ್ವಲ್ಪ ಹಿಂದಕ್ಕೆ. ಹಾಂ, ಇರಲಿ ಬಾ.